ಸ್ವಾಭಿಮಾನ ಕಳ್ಕೊಂಡು ಬದುಕು ನಡೆಸುವುದ ಇದ್ದು ಸತ್ತಂಗ. ನಾಲ್ಕು ಜನಕ್ಕೆ ಅನ್ನ ಹಾಕಕ್ಕಾಗ್ಲಿಲ್ಲ ಅಂದ್ರೂ ನಡಿತೈತಿ, ಖರೆ ಯಾರ ಕಡೆನೂ ಕೈ ಚಾಚಿ ಕಸ ಹೊರೆಯಾಗಿ ಬದುಕಬಾರ್ದು. ಅದಕ್ಕಾದ್ರೂ ಓದ್ರಿ, ಕಷ್ಟಪಟ್ಟು ಓದ್ರಿ. ಸಾಧನೆ ಈ ಹಾದಿ ಅಷ್ಟು ಸುಲಭ ಇಲ್ಲಿದ, ಅಷ್ಟು ಆರಾಮ ಇಲ್ಲಿದ. ಈ ಸಂಘರ್ಷದಾಗ ಭಾಳಷ್ಟು ಕಳ್ಕೊತೇವಿ, ಭಾಳಷ್ಟು ತಿಳ್ಕೊತೇವಿ. ಜೀವನ ಅಂದ್ರೆ ಏನು ಅನ್ನೋದು ಅರ್ಥ ಆಗೋದನ್ನ ನಮಗೆ ಈ ಸಮಯದೊಳಗ. ಅಂದ್ಕೊಂಡಷ್ಟು ಖುಷಿ ಎಲ್ಲರ ಜೀವನದೊಳಗೂ ಇರುವುದಿಲ್ಲ. ಟೈಮ್ ಕೆಟ್ಟಾಗ ಹಗ್ಗನು ಹಾವಿನಂಗೆ ಕಾಣ್ತೈತಂತ. ಹಂಗ ನಮ್ಮವರು ನಮ್ಮನ್ನ ಅರ್ಥ ಮಾಡ್ಕೊಳಂಗಿಲ್ಲ ಎಷ್ಟೋ ಸಲ. ಇಲ್ಲಿ ಯಾರಿಗೂ ಯಾರ ಬಗ್ಗೆನೂ ಕೇರ್ ಇಲ್ಲ. ಪ್ರತಿಯೊಬ್ಬರು ಅವ್ರವ್ರ ಜೀವನದಾಗ ಮುಂದೆ ಹೋಗ್ತಿರ್ತಾರೆ ಆರಾಮಾಗಿ. ಅವ್ರು ನಮ್ಮವ್ರ, ನಮ್ಮೆಲ್ಲ ಕೆಟ್ಟ ಟೈಮ್ ಒಳಗೂ ಅವ್ರು ಇರ್ತಾರೋ ಜೊತೆಗೆ ಅನ್ನೋದೆಲ್ಲ ತಲೆಯಿಂದ ತೆಗೆದು ಹಾಕ್ಬಿಡ್ರಿ ಅದನ್ನ. ನಿಮ್ಮ ಜೀವನ ನಿಮ್ಮದು, ನಿಮ್ಮ ನೋವು ಖುಷಿ, ನಿಮ್ಮ ಸೋಲು ಗೆಲುವು ನಿಮ್ಮದಷ್ಟ ಅದ. ನಿಮ್ಮ ಯುದ್ಧ, ನಿಮ್ಮ ಜೀವನದ ಆಟ ನೀವ ಆಡಬೇಕು. ಗುರಿ ತಲುಪೋ ಆ ದಾರಿ ನೀವು ಆಯ್ಕೆ ಮಾಡ್ಕೊಂಡ ಕನಸಿನ ಕೋಟೆ ತಲುಪಾಕ ನೀವ ಶ್ರಮ ಪಡಬೇಕು, ನೀವ ಅಳಬೇಕು, ನೀವ ಬೀಳ್ಬೇಕು, ಮತ್ತು ನೀವ ಎದ್ದು ನಿಲ್ಲಬೇಕು. ಯಾರೋ ಬರ್ತಾರೋ, ಜೊತೆ ನಿಲ್ತಾರೋ, ಏನೋ ಮಿರಾಕಲ್ ಆಗ್ತೈತಿ, ಸುಳ್ಳದೆಲ್ಲ, ಸುಳ್ಳು ಮಾತದೆಲ್ಲ. ನಿಮ್ಮ ನೋವನ್ನ ದುಃಖನ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ನಿಮ್ಮ ಸಂಘರ್ಷ, ನಿಮ್ಮ ನೋವ ಯಾಕೆ ಇನ್ನೊಬ್ರು ಬರಬೇಕು, ಯಾಕೆ ಸಮಾಧಾನ ಮಾಡ್ಬೇಕು ನಿಮ್ಮ ನಿಮ್ಮನ್ನ ಯಾಕೆ ಅನ್ಕೋತೀರಿ ನಮ್ಮನ್ನ ಇನ್ನೊಬ್ರು ಬಂದು ಮೋಟಿವೇಶನ್ ಮಾಡ್ಬೇಕಂತ ಹೇಳಿ? ನಿಮ್ಮದದು ಸಂಘರ್ಷ, ನೀವ ಬೀಳ್ಬೇಕು, ನೀವ ಏಳ್ಬೇಕು, ನೀವ ಎದುರಿಸ್ಬೇಕು. ಗೊತ್ತೈತೆ ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಹರ್ಟ್ಸ್ ಅಂತ. ಮತ್ತೆ ಮತ್ತೆ ನಂಬೋದು, ಮತ್ತೆ ಮತ್ತೆ ನಿಮ್ಮ ಸ್ವಾಭಿಮಾನದ ಮೇಲೆ ಉಳಿಪೆಟ್ಟು ಬೀಳೋದು, ಇನ್ನಷ್ಟು ಕುಗ್ಗೋದು, ಮತ್ತಷ್ಟು ಅಳೋದು ಸಾಕಿನ್ನ. ಇನ್ನು ಏನಿದ್ರು ಮೌನವಾಗಿ ಸ್ವೀಕರಿಸ್ರಿ. ಕನಸಿನ ಕಡೆ, ಬರೇ ಕನಸಿನ ಕಡೆ ಫೋಕಸ್ ಕೊಡ್ರಿ. ಅತಿಯಾದ ನಂಬಿಕೆ, ಅತಿಯಾದ ಕಾಳಜಿ, ಅತಿಯಾದ ಮಾತು ಎಲ್ಲ ಕೊನೆಗೆ ನಿಮಗ ನನ್ನ ಮುಳ್ಳು.